ಈಗ ಒಡೆಯ ಆದ ತಕ್ಷಣ ನಾನು ತಿರ್ಗಾ ದರ್ಶನ್ ಅವ್ರದ್ದೇ ಇನ್ನೊಂದು ಸಿನಿಮಾ ಮಾಡಬೇಕಾಗಿತ್ತು.
ಹ್ಮ್.
ಅದಕ್ಕೆ ಅಡ್ವಾನ್ಸ್ ಕೂಡ ಆಗಿದೆ. ಬಟ್ ಆ ಸಿನಿಮಾನ ಇನ್ನೂ ಸಬ್ಜೆಕ್ಟ್ಗಳು ಓಕೆ ಆಗಿರಲಿಲ್ಲ ನನಗೆ.
ಹ್ಮ್.
ಸಬ್ಜೆಕ್ಟ್ಗಳು ಹುಡುಕ್ತಾನೇ ಇದ್ದೆ.
ಹ್ಮ್.
ಯಾವುದು ದರ್ಶನ್ ಅವ್ರಿಗೆ ಮಾಡಿದ್ರೆ ಏನೋ ಡಿಫ್ರೆಂಟಾಗಿ, ನಾನೀಗ ಪೊರ್ಕಿ ಬುಲ್ಬುಲ್ ಒಡೆಯ ಅಲ್ಲ, ಅದಕ್ಕಿಂತ ಏನಾದ್ರು ಬೇರೆ ಮಾಡಬೇಕು ಅಂತ ಹುಡುಕಾಡ್ತಾ ಇದ್ದೆ.
ಹ್ಮ್. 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 ಹ್ಮ್.
ಅದ್ರ ಮಧ್ಯದಲ್ಲಿ ದರ್ಶನ್ ಅವರು ಇಲ್ಲ ಯಾವ್ದಾದ್ರು ಏನಾದ್ರು ಒಂದು ಡಿಫ್ರೆಂಟಾಗಿ ಮಾಡಿ ಮಾಡೋಣ, ಕತೆ ಒಪ್ಪಿಸಿ ಅಂತ ಹೇಳಿದ್ರು.
ಹ್ಮ್.
ಅದ್ರ ಮಧ್ಯದಲ್ಲೇ ಸ್ವಲ್ಪ ಅವ್ರದ್ದೇನೋ ಇನ್ಸಿಡೆಂಟ್ಸ್ಗಳಾಯಿತು, ಹಾಗಾಗಿ ಎಳ್ಕೊಂಡು ಹೋಯಿತು.
ಹ್ಮ್.
ಆ ಮಧ್ಯದಲ್ಲಿ ನಮ್ಮ ಇದನ್ನ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕೊರೋನಾ ಬಂತು ನೋಡಿ.
ಹ್ಮ್. ಹೌದು.
ಆ ಕೊರೋನಾದಲ್ಲಿ ದರ್ಶನ್ದು ಒಡೆಯ ನಾನು 19ರಲ್ಲಿ ರಿಲೀಸ್ ಆಯಿತು.
ಹಾ.
ಇದು 20ಕ್ಕೆ ಕೊರೋನಾ ಸ್ಟಾರ್ಟ್ ಆಯಿತು.
ಕೊರೋನಾ ಬಂತು. ಹೌದು.
2021 ಎಲ್ಲ ಕೊರೋನಾ ಇತ್ತು.
ಹ್ಮ್.
ಆ ಟೈಮಲ್ಲಿ ಸರಿ ಓಕೆ ಈ ಥರದೊಂದು ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಇದನ್ನ ಆ್ಯಕ್ಚುಲಿ ಪ್ರೋಗ್ರೆಸ್ ಸ್ಟಾರ್ಟ್ ಆಗಿದ್ದಿದ್ದು.
ಹ್ಮ್.
ಆ ಟೈಮಲ್ಲಿ ನಮಗೂ ಆಯಿತು, ನಮ್ಮ ಟೀಮಲ್ಲಿ ಕೆಲವರಿಗೆಲ್ಲ ಕೊರೋನಾ ಆಯಿತು.
ಹ್ಮ್.
ಹಾಗಾಗಿ ಮುಂದಕ್ಕೆ ಎಳ್ಕೊತ ಎಳ್ಕೊತ ಬಂತು.
ಹ್ಮ್.
ಎಲ್ಲ ರೆಡಿ ಆದಮೇಲೆ ರಿಲೀಸ್ ಮಾಡೋಣ ಅಂದ ಸ್ವಲ್ಪ ನಮ್ಮ ಪ್ರೊಡ್ಯೂಸರ್ಸಲ್ಲಿ ಫೈನಾನ್ಸಲ್ಲಿ ಪ್ರಾಬ್ಲಮ್ ಆಯಿತು.
ಹ್ಮ್.
ಅದು ಯಾಕಾಯಿತು ಅಂತ ಆಲ್ರೆಡಿ ಹೇಳಿದ್ದೆ. ಅವ್ರು ಯಾರೋ ಪಾರ್ಟ್ನರ್ ಇದ್ದರು, ಕೈ ಕೊಟ್ಟರು.
ಹ್ಮ್. ಹ್ಮ್.
ಆಮೇಲೆ ಈಗೆಲ್ಲ ನೋಡಿದವ್ರು, ಸಿನಿಮಾ ನೋಡಿದವರೆಲ್ಲ ಹೇಳ್ತಾಯಿದ್ರು, ಇಷ್ಟೊಳ್ಳೆ ಸಿನಿಮಾನ ಇಟ್ಕೊಂಡು ದಬ್ಬದಲ್ಲಿ ಇಟ್ಕೊಂಡು ಕೂತಿದ್ದೀರಲ್ಲ, ನಿಮ್ಗೇನು ಬುದ್ಧಿ ಇದೆಯಾ, ಈಗ ಒಳ್ಳೆ ಮೂವಿ ಇದು, ಈ ಟೈಮಲ್ಲಿ ಒಳ್ಳೆ ರಿಲೀಸ್ ಮಾಡ್ಬೋದಾಗಿತ್ತು ನೀವು ಅಂದರು.
ಹ್ಮ್. ಹ್ಮ್. ಹ್ಮ್.
ಸರಿ, ನಮ್ಮ ನಿರ್ಮಾಪಕರು ಏನೋ ಒಂದು ಧೈರ್ಯ ಮಾಡಿ ಈಗ ರಿಲೀಸ್ ಮಾಡೋಕ್ಕಂತ ಹೊರಟಿದ್ದಾರೆ.
ಹ್ಮ್. ಹ್ಮ್.
ಈಗ 12th ಇದೇ ಮಂತು ಸೆಪ್ಟೆಂಬರ್ 12 ಈಗ ರಾಜ್ಯದಾದ್ಯಂತ ರಿಲೀಸ್ ಮಾಡ್ತಾಯಿದ್ದಾರೆ.
ಹ್ಮ್. ರಿಲೀಸ್. ಹ್ಮ್.
ಜನಗಳು ನೋಡಿ ಏನು ಅದನ್ನು ಆಶೀರ್ವದಿಸ್ತಾರೆ ನೋಡಬೇಕಷ್ಟೆ.